ಮಕ್ಕಳೇ, ಇವತ್ತಿನ ಕನ್ನಡ ಪಾಠದಲ್ಲಿ ಅನ್ವರ್ಥನಾಮ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಅನ್ವರ್ಥನಾಮ ಅಂದ್ರೆ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂಥ ಹೆಸರು, ಆಕಾರಕ್ಕೆ ಅನುಗುಣವಾಗಿ ಅಲ್ಲ. ದೊಡ್ಡದಾಗಿರೋ ಮರ, ಚಿಕ್ಕದಾಗಿರೋ ಸೇಬು, ಈ ಥರ ಅಲ್ಲ. ಅರ್ಥ ಇರಬೇಕು ಆ ಪದಕ್ಕೆ. ಉದಾಹರಣೆನ ಹೇಳ್ತೀನಿ, ನಿಮಗೆ ಗೊತ್ತಾಗತ್ತೆ. ಕುರುಡ, ಕಣ್ಣುಗಳು ಕಾಣಿಸದವನು ಅಥವಾ ಕಣ್ಣಿಲ್ಲದವನು ಕುರುಡ. ಅರ್ಥ ಬಂತಲ್ವಾ? ಇದು ಅನ್ವರ್ಥನಾಮ. ನೆಕ್ಸ್ಟ್ ಕುಂಟ, ಕಾಲುಗಳು ಇಲ್ಲದವನು ಕುಂಟ. ಹಾಗಾಗಿ ಕುಂಟ ಅನ್ನೋ ಪದ ಅನ್ವರ್ಥನಾಮ. ಕಿವುಡ, ಕಿವಿಗಳು ಕೇಳಿಸದೇ ಇರೋನು. ಮೂಗ, ಮಾತು ಬರದೇ ಇರೋನು. ರೋಗಿ, ಆರೋಗ್ಯ ಚೆನ್ನಾಗಿಲ್ದೇ ಇರೋನು. ಯೋಗಿ, ಯೋಗಿ ಅನ್ನೋ ಪದಕ್ಕೂ ಅರ್ಥ ಇದೆ. ಹಾಗಾಗಿ ಯೋಗಿ ಅಂದ್ರೆ ಸನ್ಯಾಸಿ, ಲೌಕಿಕ ಸಂಸಾರವನ್ನು ತ್ಯಜಿಸಿದವನು. ಹಾಗಾಗಿ ಯೋಗಿ ಅನ್ನೋದು ಕೂಡ ಅನ್ವರ್ಥನಾಮ. ಬರೀ ಇಷ್ಟೇ ಅಲ್ಲ, ವೈದ್ಯ, ಇಂಜಿನಿಯರ್, ವ್ಯಾಪಾರಿ, ಬಳೆಗಾರ, ಕಲಾವಿದ ಇವೆಲ್ಲ ಕೂಡ ಅನ್ವರ್ಥನಾಮ ಅಂತಾನೆ ಅನಿಸ್ಕೊಳ್ಳುತ್ತೆ. ಯಾಕೆಂದ್ರೆ ಈ ಎಲ್ಲ ಪದಗಳಿಗೂ ಅರ್ಥ ಇದೆ. ಸನ್ಯಾಸಿ ಇರ್ಬೋದು, ಕುಳ್ಳ ಇರ್ಬೋದು, ಅಡಿಗ್ಯೋನ್ ಇರ್ಬೋದು, ಹೋಟೆಲಲ್ಲಿ ಊಟ ತಂದ್ಕೊಡೋ ಮಾಣಿ ಇರಬಹುದು. ಇವೆಲ್ಲ ಪದಗಳಿಗೂ ಅದರದೇ ಆದ ಅರ್ಥ ಇದೆ. ಹಾಗಾಗಿ ಇವುಗಳು ಅನ್ವರ್ಥನಾಮ ಅಂತ ಅನ್ನಿಸ್ಕೊಳ್ಳುತ್ತೆ. ಮಕ್ಕಳೇ, ಈಗ ನಿಮಗೆ ಅನ್ವರ್ಥನಾಮ ಅಂದ್ರೆ ಏನು ಅನ್ನೋದು ಅರ್ಥ ಆಗಿದೆ ಅನ್ಕೊಳ್ತೀನಿ. ಮುಂದಿನ ಪಾಠದಲ್ಲಿ ಮತ್ತೊಂದು ಹೊಸದಾದ ವಿಷಯವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ.